ಪಾದಕ್ಕೆ ಮಣಿದು, ಹಾಗೆ ವೇದಿಕೆ ಮೇಲಿದ್ದಂಥ ಸಮಾಜದ ಹಿರಿಯರು, ಸಮಾಜದ ಆತ್ಮೀಯರೂ ಆದಂಥ ಹಿರಿಯರು ಇಲ್ಲಿದ್ದು, ಅವರೆಲ್ಲರಿಗೂ ನಾನು ಅನಂತ ಶರಣಗಳನ್ನು ಅರ್ಪಿಸಿ, ಇಲ್ಲಿ ವೇದಿಕೆಯ ಮುಂಭಾಗದಲ್ಲಿದ್ದಂತಹ ಎಲ್ಲ ಸಮಾಜದ ಅಭಿಮಾನಿಗಳಿಗೂ ಸಹಿತ ನಮಿಸಿ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಇಚ್ಛಪಡ್ತೀನಿ. ಭಾಳ ಹೇಳಂಗಿಲ್ಲ, ಆದರೆ ಖರೆ ಅಂದ್ರೆ ಬಹಳ ಇತ್ತು, ಇಲ್ಲ ಹೇಳಲಿಕ್ಕೆ ಚಾನ್ಸ್ ಇಲ್ಲ. ಇದು ಈ ಹಂಡೆ ಅರಸು ವಂಶ. ಇಲ್ಲಿ ವಜೀರ್ ಅನ್ನೋದು 15ನೇ ಶತಮಾನ, 16ನೇ ಶತಮಾನದಿಂದ ಬಂದದ್ದು. ಅರಸು ವಂಶ ಎಲ್ಲಿಂದ ಇದು ಅದಂದ್ರೆ, ಮನುವಿನಿಂದ ಹಿಡಿದುಕೊಂಡು ಇಲ್ಲಿಯವರೆಗೂ ಈ ವಂಶ ರಾಜವಂಶವಾಗಿಯೇ ಬಂದದ. ಈಗ ಒಂದು ಹಳ್ಳಿ ಒಳಗೆ ನೀವು ಹೋದರೂ ಸಹಿತ ಗೌಡ್ರೇ ಅದಾರೆ ಇವರು. ಒಂದೇ ಮನೆ ಇದ್ರೂ ಪಾಟೀಲ್ ಇದ್ದಾರೆ, ಅಧಿಕಾರ ನಡೆಸುವವರು. ಆ ಅಧಿಕಾರ ನಡೆಸುವುದು ನಿನ್ನೆ ಇವತ್ತು ಬಂದಿಲ್ಲ. ಈ ಮನುಸ್ಮೃತಿಯಿಂದ ಹಿಡಿದುಕೊಂಡು ಇಲ್ಲಿವರೆಗೂ ಬಂದದ್ದು. ಇದು ಅಷ್ಟು ನಾ ಹೇಳಲಿಕ್ಕೆ ಹೋಗೋದಿಲ್ಲ ಈಗ. ಈ ಅರಸು ವಂಶಕ್ಕೆ ಇದ್ದಂತಹ ಶಾಸನಾಧಾರಿತ ಬಿರುದುಗಳನ್ನು ಡೀಟೇಲ್ ಹೇಳಂಗಿಲ್ಲ, ಆ ಹೆಸರುಗಳನ್ನು ಮಾತ್ರ ಹೇಳ್ಬಿಡ್ತೀನಿ. ಸಾಮಾನ್ಯವಾಗಿ ಮೊದಲನೇದ್ದು, ಇವೆಲ್ಲ ಹೆಂಗಂದ್ರಿ ಅನ್ವರ್ಥಕ ನಾಮ ರೀತಿಯಿಂದ ಬಂದಂಥವು. ಒಂದನೇದ್ದು ಅಗಣಿತ ಪುಣ್ಯರ್. ಈ ಅರಸು ವಂಶದವರು ಅಗಣಿತ ಪುಣ್ಯರ್ ಅನಿಸ್ಕೊಂಡ್ರು. ಶಾಸನದಾಗ ಇದ್ದಿದ್ದೆಲ್ಲ. ಕ್ರಿಸ್ತಶಕ 965ನೇ ಇಸ್ವಿಯಿಂದ 1810ರವರೆಗೂ ಬಂದಂತಹ ಶಾಸನಗಳಲ್ಲಿಯ ಈ ಅನ್ವರ್ಥಕ ನಾಮಗಳು, ಬಿರುದುಗಳು, ಅವನು ಹೇಳಿಕತ್ತೀನಿ ನಾನು. ಯರಪ ವರ್ಗಿಷ್ಟ ಸಂತತಿಗೆ ಶಿಷ್ಟರ್. ಇದು ಅರ್ಥ ಆಗುದಿಲ್ಲ ನಿಮ್ಗೆ. ಬೇರೆಯ ಸಂತತಿಗಳಿಗೂ ಪ್ರಿಯರಾದವರು, ತನ್ನ ಸಂತತಿಯ ಗೌರವವನ್ನು ಬೆಳೆಸುವಂತಹ ಹಂಡೆ ಅರಸರು. ದುರ್ಜಯ ಕುಲ ಕುಲಜರ್, ಗೆದೀಲಿಕ್ಕೆ ಸಾಧ್ಯವಾಗದಂತಹ ಕುಲವನ್ನು ಮೀರಿದಂತಹ ವೀರ ಕುಲದವರು ಹಂಡೆ ಅರಸರು. ಧಾತ್ರಿಯೋಳ್ ದಾನಗುಣ ಸಂಪನ್ನರ್. ಈ ಧಾತ್ರಿ ಅಂದ್ರೆ ಭೂಮಿಯ ಮೇಲೆ ದಾನ ಮಾಡಬೇಕು ಅಂದ್ರೆ ಇವರಷ್ಟು ದಾನ ಯಾರೂ ಮಾಡಿಲ್ಲ. ಯಾವ ವಂಶದಲ್ಲಿಯೂ ಸಹಿತ ಬಂಗಾರದ ಶಾಸನಗಳನ್ನು ಕೊಟ್ಟಿಲ್ಲ. ಆದರೆ ಈ ಹಂಡೆ ಅರಸು ವಂಶದವರು ಬಂಗಾರದ ಶಾಸನಗಳನ್ನು ಕೊಟ್ಟಾರ ಗುರುಗಳಿಗೆ. ನಿರ್ಮಲ ಚಿತ್ತರ್, ಶಿವನ ಪೂಜಕರು. ಈ ವಂಶದವರು ನಿರ್ಮಲ ಚಿತ್ತರು, ಶಿವನ ಪೂಜಕರು ಆದವರು. ಹಾಗೆ ಪರದಳ ವಿಭಾಡರ್, ವೈರಿಗಳು ಬಂದ್ರೆ ಸುತ್ತ ಹಾಕಿದ್ರೆ ಅವರನ್ನು ಚದುರಿಸಿ ಕಳಿಸುವಂತಹ ಸಾಮರ್ಥ್ಯವನ್ನು ಹೊಂದಿದವರು. ನೆಗಳದ ನಾಯಕ ಮಲ್ಲರ್, ಪ್ರಸಿದ್ಧಿಯನ್ನು ಪಡೆದಂತಹ ನಾಯಕರಿವರು. ಇವರಂದ್ರೆ ಈ ಹನುಮಪ್ಪ ನಾಯಕನಿಂದ ಈ ಕಡೆ ಮುಂದೆ ಬರಬೇಡ್ರಿ. ಹೇಳಿದ್ನಲ್ಲ, ಕ್ರಿಸ್ತ ಶಕ 965ರಿಂದ ಶಾಸನಗಳಲ್ಲಿದಾವ. ಅದರ ಹಿಂದೆ ವೇದ ಸಾಹಿತ್ಯದಲ್ಲಿ ಸಾಕಷ್ಟು ಅದ. ಈವನ್ ಮೆಗಾಸ್ತನಿಸ್ ಈ ವಂಶವನ್ನು ಕುರಿತು ಸಾಕಷ್ಟು ಬರದಾನ. ಅದನ್ನು ನಾವು ಅಧ್ಯಯನ ಮಾಡಬೇಕು, ಬರಬೇಕು. ಪೆರ್ಮಯ ಮಂದರಾತ್ರಿಗಳು, ಬ್ರಹ್ಮನ ಸಾಜರ್, ಬ್ರಹ್ಮವನ್ನು ತಿಳಿದುಕೊಂಡು ಆಚರಣೆಯಲ್ಲಿ ತಂದವರು. ಮುತ್ತಿಗೆ ಶಾಸನ ಒಂದು ಏನು ಹೇಳ್ತದಂದ್ರ, ಬ್ರಹ್ಮ ತನ್ನ ನಾಲ್ಕು ಮುಖಗಳಿಂದ ಒಂದೊಂದು ವೇದಗಳನ್ನು ಓದಿ ಬ್ರಹ್ಮ ಅನಿಸಿಕೊಂಡ. ಆದ್ರೆ ಮುತ್ತಿಗೆಯಲ್ಲಿಯ 300 ಮನೆಯ ಎಲ್ಲ ಹಂಡೆ ಅರಸು ವಂಶದವರು ಒಂದೊಂದೇ ಮುಖದಿಂದ ನಾಲ್ಕು ವೇದಗಳನ್ನು ಓದಿ ಬ್ರಹ್ಮನಕ್ಕಿಂತಲೂ ಮಿಗಿಲಾದವರಾಗಿದ್ದರು ಅನ್ನುವುದನ್ನು ಇದು ಸ್ಪಷ್ಟಪಡಿಸ್ತದೆ. ಭಾನುವಿನ ತೇಜರ್, ಸೂರ್ಯನ ಪ್ರಭಾವ ಹೇಗೆ ಬರ್ತದೋ, ಸೂರ್ಯನ ಬಿಸಿಲು ಎಲ್ಲರಿಗೂ ಯಾವ ಸಮಾರೀತಿ ಬೆಳಕನ್ನು ಕೊಡ್ತದೋ, ಹಾಗೆ ಈ ಹಂಡೆ ಅರಸರು ಪ್ರಜೆಗಳೆಲ್ಲರನ್ನೂ ಸಮಾನವಾಗಿ ನೋಡಿದಂತಹ ಶ್ರೇಷ್ಠರು. ನೀವು ಬರೇ ಹನುಮಪ್ಪ ನಾಯಕರಿಂದ ಈ ಕಡೆ ಬರಬೇಡ್ರಿ, ಹನುಮಪ್ಪ ನಾಯಕ ಕಡಿಮೆ ಅಲ್ಲ, ಮತ್ತ ಅದರ ಹಿಂದೂ ಸಹಿತ ಈ ಅರಸರು ಇದ್ದರು ಅನ್ನೋದು. ಚಾಲುಕ್ಯರ ಮೂಲ ಹಂಡೆ ಅರಸರು. ಬದಾಮಿ ಚಾಲುಕ್ಯರ ಮೂಲ ಅಂದ್ರೆ ಹಂಡೀರ ನೃಪ. ಅವ ಮೊದಲನೇ ಪುರುಷ ಇರುವುದರಿಂದ ಚಲ್ಕ ಅನ್ನುವ ಶಬ್ದ ಬಂದು ಚಾಲುಕ್ಯ ಬಂದದ, ಅವನ ಹೆಸರು ಬಂದದ, ಅವನಿಂದ ಇದು ಚಾಲುಕ್ಯರು ಅಂತಾಗ್ಯಾರ. ಮುತ್ತಿಗೆ ಶಾಸನದೊಳಗೂ ಸಹಿತ ಗೋವಿಂದ ದೇವ ಅನ್ನುವ ಈ ಕಲ್ಯಾಣ ಚಾಲುಕ್ಯರ ಚಕ್ರವರ್ತಿಗಳಲ್ಲಿ ಇವನು ಒಬ್ಬ, ಆ ಸಾಮರ್ಥ್ಯವನ್ನು ಹೊಂದಿದವ ಇದ್ದ ಅಂತ ಶಾಸನದಾಗ ಹೇಳ್ತದೆ. ಅಂಥ ಶ್ರೇಷ್ಠರು. ಭುವನ ಪ್ರಸಿದ್ಧ ವಾಹನ ವರ್ಧರ್, ಈ ಭುವನಕ್ಕೆ ಪ್ರಸಿದ್ಧರಾದವರು. ಭುಜಬಲ ಮಲ್ಲರ್, ಭುಜದಲ್ಲಿ ಮಹಾನ್ ಶಕ್ತಿಯನ್ನು ಹೊಂದಿದವರು. ಬೈಸರಸ ಹಂಡೆ ಅರಸರು. ಬಹಳ ಜನ ಗ್ರಂಥಗಳನ್ನು ಇತಿಹಾಸ ತಜ್ಞರು ಬರೆಯುವಾಗ ಬೈಸರಸರು ಶೈವರು, ವೀರಶೈವರು ಅಂತ ಹೇಳ್ಯಾರ. ಆದ್ರೆ ಇದನ್ನ ಮರ್ತು ಬಿಟ್ಟಾರ. ಈಗ ನಾ ಇದನ್ನು ಹೇಳಲಿಕ್ಕತ್ತೀನಿ, ಬೈಸರಸರು ಹಂಡೆ ಅರಸರು ಅಂತ ಹಲವಾರು ಶಾಸನಗಳಲ್ಲಿ ಬಂದರು. ಶೈವ ಸಂಪ್ರದಾಯವನ್ನು ಕಟ್ಟಿ ಬೆಳೆಸಿದಂಥವರು.
ಮಾನವರೋಳ ಅಗ್ರಗಣ್ಯರ್, ವೈರಿ ವಿರಾಮ ವೀರರ್, ಇವು ಬಹಳ ಅದಾವ. ಇವನು ಬಹಳ ಹೇಳ್ಕೊತ ಹೋದ್ರೆ ಭಯಂಕರ ಆಗ್ತದ. ಹೇಳಿದ್ರೆ ಬಹಳ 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 ದೊಡ್ಡದಾಗ್ತದ. ಆದ್ರೆ ಇನ್ನೊಂದು ಸ್ವಲ್ಪ ಇಲ್ಲಿ ಮುಖ್ಯವಾದದ್ದನ್ನ ಹೇಳ್ಬಿಡ್ತೀನಿ. ಇಲ್ಲಿ ಇನ್ನೊಂದು ಏನು ಬರ್ತದಂದ್ರ, ಅಹೋಬಲ ಅನ್ನುವಂಥ ಈ ಹನುಮಪ್ಪ ನಾಯಕನನ್ನ ಹೊಗಳ್ಯಾನ. ಹೊಗಳೋದು ಹೆಂಗೆ ಹೊಗಳ್ಯಾನಂದ್ರ, ಸಾಮಾನ್ಯ 14 ಅರಸರನ್ನ ಹೊಗಳತಾ ಇವನ ಒಬ್ಬನನ್ನ ಹೊಗಳ್ಯಾನ. ಯಾರನ್ನ? ಹನುಮಪ್ಪ ನಾಯಕನನ್ನ. ಹನುಮಪ್ಪ ನಾಯಕನಂತೆ ಆಗುದಿಲ್ಲ, ಇವನ್ನ ಅವನ ಮಗನ ಹೆಸರು ಸಹಿತ ಅದು ಬರ್ತದ. ಬಳ್ಳಾರಿ ಅರಸ ಅಂದಾರ ಅವರು. ಬಳ್ಳಾರಿಯ ಅರಸ ಅನ್ನುವುದರಿಂದ ಅದು ಬಹಳ ಸ್ಪಷ್ಟವಾಗಿ ಬಂದದು. ಅದಕ್ಕಾಗಿ ಅದನ್ನಷ್ಟೇ ನಾನು ಹೇಳಿ ಕೈ ಬಿಡ್ತೇನೆ. ಅದು ಸ್ವಲ್ಪ ಓದ್ಬಿಡ್ತೇನೆ ನೋಡ್ರಿ, ಎಷ್ಟು ಚಂದ ನೋಡ್ರಿ ಅದು. ಅಹೋಬಲ ಮಲ್ಲ ಅದನ್ನು ಹೇಳ್ತಾನೆ, ಬರ್ದಾನ ಚಂದಾಗಿ. ಶ್ರೀಮದ್ ರಾಮೇಶ್ವರರ ಪ್ರಸಾದವಾಣಿಯಂತೆ ನಡೆವ ಈ ಭೂಮಿಯ ಮೇಲೆ ದೇವತೆಗಳಂತೆ ಇರುವ, ಈ ಹಂಡೆ ಅರಸರು ದೇವತೆಗಳಂತೆ ಇದ್ದರು, ದೇವತೆಗಳಂತೆ ಇರುವ ಈತನು ವಜ್ರದ ಹೊದಿಕೆಯಂತಿರುವ ಆಶೀರ್ವಾದ ಮಹಾಕವಚವನ್ನು ಹೊಂದಿದ ಬಳ್ಳಾರಿ ನಗರಾಧೀಶ್ವರನು ಹೊಸ ವರ್ಷದ ಶುಭೋತ್ಸವದ ಚೈತ್ರ ಮಾಸದ ಆರಂಭೋತ್ಸವವಾಗಿ ಉತ್ಸುಕನಾಗಿ ವೈರಿ ಹೃದಯ ನಡುಗಿಸುವಂತಹ ಭಯಂಕರ ಜಯಬೇರಿಗಳೊಂದಿಗೆ ನಿರ್ಭೀತ ಅಚಲ ಹೃದಯದೊಂದಿಗೆ ಪುರದಲ್ಲಿ ಪ್ರವೇಶಿಸುವ ಇಂದ್ರ ಸಮಾನವಾಗಿ ಪ್ರಜ್ವಲಿಸುವ ಈ ದೃಶ್ಯವನ್ನು ಪುರಕ್ಕೆ ಪುರವೇ ಹೊಗಳುತ್ತಿರಲು ಶರಣಾಗತರಾದವರು ಆ ದೃಶ್ಯವನ್ನು ಅನುಭವಿಸುತ್ತಾ ನೆನೆದು ಒದ್ದೆಯಾದರು. ಇಲ್ಲಿ ಹೆದರಿಕೆಯಿಂದನೂ ಬೆವರು ಬಂದದ, ಅವನ ವೈಭವವನ್ನು ನೋಡಿಯೂ ಸಹಿತ ಬೆವರು ಬಂದದ. ಒದ್ದೆಯಾದವರು ಅವರೆಲ್ಲರನ್ನೂ ನೋಡುವ ಬಳ್ಳಾರಿ ನಗರಾಧೀಶ್ವರನು ಅವರೆಲ್ಲರನ್ನೂ ಸಮಾನವಾಗಿ ವಿನೀತ ದಯಾಪೂರ್ಣ ಹೃದಯದೊಂದಿಗೆ ಹಸನ್ಮುಖಿ ಚಿತ್ತದಿಂದ ಆನಂದ ಬಾಷ್ಪಗಳೊಂದಿಗೆ ಹರಸುತ್ತಾ ಮನೋಹರ ಸೌಂದರ್ಯದೊಂದಿಗೆ ಪುರದಲ್ಲಿ ಪ್ರವೇಶಿಸುತ್ತಿರಲು, ಈ ಹಂಡೆ ಅರಸ ಪುರದೊಳಗೆ ಪ್ರವೇಶ ಮಾಡುವಾಗ ಬಂದಂತಹ ಈ ಸಂದರ್ಭ, ಎಡಬಲದಲ್ಲಿ ಸೇವಕಿಯರು ಸುಗಂಧ ಪೂರಿತವಾದ ಭೀಷಣಿಕೆಗಳಿಂದ ಮಂದಮಾರುತವು ಉದಿಸಿ ಬಳ್ಳಾರೀಶ್ವರನ ಮೈ ತಾಗಿ ಬೆವರು ಬರದಂತೆ ಮಾಡುತ್ತಾ ವಿವಿಧ ಸುಗಂಧ ದ್ರವ್ಯಗಳನ್ನು ಸಿಂಪಡಿಸುವ, ಧರಿಸಿದ ವಸ್ತ್ರಾಭರಣಗಳು ತಲೆಗೆ ತುಂಬಿದ ಕಿರೀಟದಂತಿರುವ ಕೆಂಪು ವರ್ಣದ ಮುಂಡಾಸು ಮೆರಗು ವೃದ್ಧಿಗೊಳಿಸಿತ್ತು. ಬಳ್ಳಾರೀಶ್ವರನು ನಿರ್ಮಲ ಸ್ವಾರ್ಥರಹಿತ ಭಾವದಿಂದ ಭಾಳ ಲಕ್ಷ ಕೊಟ್ಟು ಕೇಳ್ರಿ. ಈ ಬಳ್ಳಾರಿ ಅರಸರು ಅಂತಂದ್ರೆ, ಈ ಹಂಡೆ ಅರಸರು ಹಂಗಿದ್ರು ಅಂದ್ರೆ ಎಲ್ಲರೂ ಸೌಂದರ್ಯವನ್ನು ಹೆಚ್ಚಿಸಿದ್ದು. ಈ ದೃಶ್ಯಕ್ಕೆ ಛತ್ರಚಾಮರ ಮೆರಗು ವೃದ್ಧಿಗೊಳಿಸುತ್ತಿದ್ದು, ಬಳ್ಳಾರೀಶ್ವರನು ನಿರ್ಮಲ ಸ್ವಾರ್ಥರಹಿತ ಭಾವದಿಂದ ಮಂತ್ರಿ ಸ್ಥಾನಗಳನ್ನು ಸಮಸ್ತ ರಾಜ್ಯ ಭಾರದಂತೆ ನಿರ್ವಹಿಸುತ್ತಿದ್ದ, ನಿಭಾಯಿಸುತ್ತಿದ್ದ. ಜ್ಞಾನ ವಿನೀತ ಸಂಪನ್ನ ಭಾವದಲ್ಲಿ ವ್ಯವಹರಿಸುತ್ತಿದ್ದ ಕೌಶಲ ಸಂಪನ್ನನು, ನಿಪುಣರಲ್ಲಿ ನಿಪುಣನು, ಕವಿಯೂ ಆದವನು. ಪುರಾತನ ಪೌರಾಣಿಕ ಇತಿಹಾಸ ಕಥನಗಳನ್ನು ಕೇಳಿಯೂ ಅವರೇ ಹಂಡೆ ಅರಸರು ಅರಸರಾಗಿದ್ದರೂ ಸಹಿತ ತಮ್ಮ ಇತಿಹಾಸವನ್ನು, ಹಿಂದಿನ ಇತಿಹಾಸವನ್ನು ಓದಿಯೂ ಕೇಳ್ತಿದ್ರು, ಮಂದಿಯಿಂದನೂ ಕೇಳ್ತಿದ್ದರು. ಹಾಗೆ ನೀವು ಸಹಿತ ಈ ಹಂಡೆ ಅರಸು ವಂಶಕ್ಕೆ ಸೇರಿದ ನೀವೆಲ್ಲರೂ ನಿಮ್ಮ ಇತಿಹಾಸವನ್ನು ತಿಳಿದುಕೊಂಡು ಮುಂದೆ ಹೆಜ್ಜೆ ಇಡಬೇಕು, ಇಡ್ತೀರಿ. ಮೊನ್ನೆ ಯಾಕಂದ್ರೆ ಬಾಗಲಕೋಟೆ ಒಳಗೆ ಒಂದು ಸಣ್ಣ ಮೀಟಿಂಗ್ ಕರೆದಾಗ ನಮ್ಮ GN Patil ಒಂದು 10 ಮಂದಿಗೆ ಫೋನ್ ಮಾಡಿದರು. ಫೋನ್ ಮಾಡಿ ಯಾಕೆ ಹೇಳ್ತೀನಿ ಇದನ್ನಂದ್ರೆ, ಈ ಹಂಡೆ ಅರಸು ವಂಶದವರು ಎಂದಿನಿಂದನೂ ದಾನಿಗಳಾಗೇ ಇದ್ದಾರೆ, ಇವತ್ತೂ ದಾನಿಗಳಾಗಿರ್ತಾರ ಅನ್ನೋ ಹೆಮ್ಮೆಯಿಂದ ನಾನು ಹೇಳ್ತಾ ಇದ್ದೇನೆ. ಆ ಹನುಮಪ್ಪ ನಾಯಕ ಅಥವಾ ಬಳ್ಳಾರಿ ಅರಸ ಆಧ್ಯಾತ್ಮಿಕ ಧ್ಯಾನ ಹೊಂದಿದವನಾಗಿದ್ದು ಸಾಧನೆಯಲ್ಲಿ ತೊಡಗಿದವನು. ಆಚಾರ ವಿಚಾರಗಳೊಂದಿಗೆ ಪರಮಾತ್ಮ ಭಾವದವರಿಗೆ ಪರವಾಗಿ ನಿಲ್ಲುವವನು. ಅಂದ್ರೆ ದೈವ ಭಕ್ತರಿಗೆ ಈ ಅರಸು ಮನೆತನದವರು ಯಾವತ್ತೂ ಸಹಾಯಕರಾಗಿದ್ದಾರೆ. ಅಮೃತಾತ್ಮನು, ಯಾವತ್ತೂ ಆನಂದದಿಂದಿದ್ದು ಸಂತೃಪ್ತವನು ಭಾವದವನು, ಬ್ರಹ್ಮಜ್ಞಾನಿಯು, ದೇವೇಂದ್ರನಂತೆ ಭೋಗಶಾಲಿಯೂ ಆದ ಬಳ್ಳಾರೀಶ್ವರನು ಶಿವರಥೋತ್ಸವದಲ್ಲಿ ಉತ್ಸಾಹದಿಂದ ಭಾಗಿಯಾಗಿದ್ದ. ಇದು ಬಹಳಷ್ಟು ಹೇಳ್ಯಾರ. ಆದ್ರೆ ಇಲ್ಲಿ ಇನ್ನೊಂದು ಸಣ್ಣದೊಂದು ನಿಮಗೆ ನೆನಪು ಮಾಡಿಕೊಡ್ತೀನಿ. ಒಂದು ಬಟಾಂಗಿನಿ ಸಾಯ್ತು, ನಡುವಿನ ಭಾಳ ಬಿಟ್ಟೆ ನಾನು. ಸಾಮಾನ್ಯ ಈ ಬಿರುದುಗಳು ಎಷ್ಟದಾವ ಅಂದ್ರೆ ಒಂದು 50 ಬಿರುದುಗಳದಾವ ಈ ಹಂಡೆ ಅರಸರಿಗೆ ಬಂದಂತಹ ಬಿರುದುಗಳು ಶಾಸನಗಳಲ್ಲಿ. 50ಕ್ಕಿಂತ ರಾಜಾದಿ ರಾಜಶ್ರೀ ಗೋತ್ರದ, ಹೌದಾ? ಆಮೇಲೆ ಪರಮ ಮಹೇಶ್ವರರು, ವೀರ ಮಹೇಶ್ವರರು, ಹಿಂಗೆ ಬಹಳಷ್ಟು ಅದಾವ. ಆದ್ರೆ ಇನ್ನೊಂದು ಸಣ್ಣದು ಇಲ್ಲಿ ಹೇಳಿ ಕೈ ಮುಗಿಸ್ಬಿಡ್ತೀನಿ ನಾನು. ಬಟಾಂಗಿನಿ ಸಾಹಿತ್ಯದೊಳಗ ಒಂದು ಶ್ಲೋಕ, ಅದು ಪದ್ಯ, ಅದು ಏನದಂದ್ರೆ, ಸ್ವಾಮಿ ಸೊನ್ನಲಾಪುರದ ಸಿದ್ದರಾಮೇಶ್ವರನ ಪ್ರೇಮದಿ ಪೂಜಿಸುವ ಹಂಡೆ ಮೊಲ್ಕ ಬಳಿರೆ ಬಳಿರೆ ಕೆಳದಿಯ, ಇದು ಲಕ್ಷ ಕೇಳ್ರಿ, ಕೆಳದಿಯ ಅಳಿಯ ಬಳಿಯ ದಳದ ಉನ್ನತವಾದ ಹಂಡೆ ಮಲ್ಲಕರಾಯ. ಕೆಳದಿ ಅರಸರೇನು ಬರ್ತಾರಲ್ಲ, ಕೆಳದಿ ಅರಸರು ಅಂದ್ರೆ ಈ ಹಂಡೆ ಅರಸು ವಂಶದ ಒಂದು ಶಾಖೆ. ಈ ಕಡೆ ಬಳ್ಳಾರಿ ಅನಂತಪುರವನ್ನು ಆಳಿದಂತಹ ಹಂಡೆ ಅರಸರದು ಒಂದು ಶಾಖೆ, ಕೆಳದಿಯನ್ನು ಆಳಿದಂತಹ ಶಿವಪ್ಪನಾಯಕ, ಶಿವಪ್ಪನಾಯಕನ ಬರ್ತಾನೆ ನೋಡ್ರಿ ಕೆಳದಿ. ಕೆಳದಿ ಅರಸರು ಅಂದ್ರೆ ಹಂಡೆ ಅರಸರ ಒಂದು ಶಾಖೆ, ಅಂದ್ರೆ ಅದು ಇದೇ ವಂಶಕ್ಕೆ ಸೇರಿದಂತಹದ್ದು. ಇದನ್ನು ಹೇಳಿ ಈ ಹಂಡೆ ಅರಸು ವಂಶದ ಒಳಗಿನ ಒಂದು ಸಣ್ಣ ಕತಿ ಹೇಳಿ ಕೈ ಬಿಟ್ಬಿಡ್ತೀನಿ. ಏನಪ್ಪಾ ಅಂದ್ರೆ ಕತಿ ಅಂದ್ರೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ, ಸ್ವಲ್ಪ ಸ್ವಲ್ಪ ಒಂದೇ ಒಂದೇ ಮಿನಿಟ್. ಅಲ್ಲಿ ದೊಡ್ಡ ಸಂಕಣ್ಣ ನಾಯಕ ಅಂತ ಇರ್ತಾನೆ, ಆ ಹಂಡೆ ಅರಸು ವಂಶಕ್ಕೆ ಸೇರಿದವ ದೊಡ್ಡ ಸಂಕಣ್ಣ ನಾಯಕ. ಅವ ತನ್ನ 40ನೇ ವಯಸ್ಸಿಗೆ ತನ್ನ ಮಗನಿಗೆ ಅಧಿಕಾರ ಕೊಟ್ಟು
ಶಾಲಾ ಒಳಾಂಗಣದಲ್ಲಿ ಕೂತಂತವರು ಎಲ್ಲರೂ ವೇದಿಕೆ ಮುಂಭಾಗದಲ್ಲಿ ಬರಬೇಕು.
ತಾನು ಉತ್ತರ ಭಾಗಕ್ಕೆ ಪ್ರವಾಸಕ್ಕೆ ಹೊರಡ್ತಾನೆ. ಮೂರ್ನಾಲ್ಕು ಮಂದಿ ಸರ್ದಾರನ ತಗೊಂಡು, ಕುದುರೆ ತಗೊಂಡು, ಹಿಂದಿನ ಕಣಿಕಿ ಹೊಟ್ಟೆ ಸಲ ಗಾಡಿ ತಗೊಂಡು ಹೋಗ್ತಾನೆ. ದೆಹಲಿಗೆ ಹೋಗ್ತಾನೆ. ದೆಹಲಿಗೆ ಹೋಗಿ ಚಾವಡಿಗೆ ತರಬಿ ಊರೊಳಗ ಹೋಗ್ತಾನೆ. ಕುದುರೆ ಬಿಟ್ಟು ಮೂರ್ನಾಲ್ಕು ಮಂದಿ ತಾವು ಅಡ್ಡಾಡ್ಕೋತ ಹೋಗ್ತಾರ. ಅಲ್ಲಿ ಅಗಸಿ ಬಾಗಿಲಿಗೆ ಒಂದು ಖಡ್ಗ ಕಟ್ಟಿರ್ತದೆ ದೆಹಲಿ ಒಳಗ, ಇಲ್ಲೆಲ್ಲ ಅಗಸಿ ಬಾಗಲದೊಳಗೆ ಒಂದು ಖಡ್ಗ ಕಟ್ಟಿರ್ತದೆ. ಆ ಖಡ್ಗಕ್ಕೆ ಯಾರೂ ಟಚ್ ಮಾಡಂಗಿಲ್ಲ. ಯಾರು ಟಚ್ ಮಾಡ್ತಾರ, ಆ ಖಡ್ಗ ಕಟ್ಟಿದ್ದ ಸರ್ದಾರನ ಜೋಡಿ ಯುದ್ಧ ಮಾಡಬೇಕು. ಇಡೀ ದೆಹಲಿಯ ಎಲ್ಲರೂ, ರಾಜನೂ ಸಹಿತ ಹೆದರಿರ್ತಾನೆ. ಆ ಖಡ್ಗ ಜೋತು ಬಿದ್ದಿರ್ತದೆ, ಅದಕ್ಕೆ ಬಗ್ಗೆ ಹೋಗ್ಬೇಕು ಎಲ್ಲಾರು. ಆದ್ರೆ ಈ ಸಂಕಣ್ಣ ನಾಯಕ ಏನಿದ್ನಲ್ಲ, ತನ್ನ ಸರ್ದಾರ್ ಜೋಡಿ ಹೋಗಿ ಇದು ಹಿಂಗೆ ಕಟ್ಟ್ಯಾರ ಅಂತ ಕೇಳಿದ್ರೆ, ಹಿಂಗದ, ಇಂಥ ಒಂದು ಶೂರದನ, ಅದನ್ನ ಟಚ್ ಮಾಡಿದ್ರೆ ನೀವು ಅವನ ಜೋಡಿ ಯುದ್ಧ ಮಾಡಬೇಕು, ಸಾಯ್ಬೇಕು. ಹೌದಾ, ಸಾಯುದು ಒಂದೇ ಸಲ, ಇಷ್ಟ್ಯಾಕೋ ಮಾರಾಯ ಅಂದವನು ಬಡ ಬಡ ಸಾಯ್ನಿಂದೇರಿ ತನ್ನ ಖಡ್ಗಲ್ಲೇ ಹೊಡೆದು ಬಿಡ್ತಾನೆ, ಕತ್ತರಿಸಿ ಬೀಳ್ತದೆ ಕೆಳಗೆ. ಈ ಮೆಸೇಜ್ ಸುಲ್ತಾನಿಗೆ ಹೋಗ್ತು. ಆ ಸುಲ್ತಾನ್ ಇಷ್ಟು ಖುಷಿ ಆಕ್ಕನ, ನನಗೂ ಸಾಧ್ಯ ಆಗಿದ್ದಲ್ಲ, ಯಾವನೋ ಬಂದ್ನಲ್ಲಪ್ಪ ಅಂತ ತಿಳ್ಕೊಂಡು ಖುಷಿ ಪಟ್ಟು ಹುಡುಗ್ರೆ ಅವನು ಹೇಳ್ದನ ಅಂತ. ಅಲ್ಲಿ ಚಾವಡಿ ಈ ನಾಯಕನನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ, ಏನಪ್ಪಾ ನಿನಗೆ ಅದ್ರ ಪರಿಣಾಮ ಗೊತ್ತದೇನು ಅಂತ. ಗೊತ್ತದ, ಅವ್ನ ಜೋಡಿ ಯುದ್ಧ ಮಾಡ್ಬೇಕಷ್ಟೇ, ಸಾಯೋದು ಒಂದೇ ಸಲ, ತಲೆ ಬಗ್ಗುದು ಬೇಡ ನನಗೆ. ತಲೆ ಬಗ್ಸು ಚಟ ಈ ಹಂಡೆ ಅರಸು ವಂಶದವ್ರಿಗಿಲ್ಲ. ಹೀಗಾಗಿ ತಲೆ ಬಗ್ಗು ಚಟ ನನಗಿಲ್ಲ, ನೋಡೋಣಲ್ಲ ಅಂದ. ಮತ್ತು ಕೈಯಾಗ ಏನೂ ಇಲ್ಲಲ್ಲೋ, ಹೆಂಗೆ ಮಾಡ್ತೀಯ? ಒಂದು ಖಡ್ಗ ಕೊಡು ಅಂದ. ಒಂದು ಖಡ್ಗ ಬೀಸಿ ಹೋಗದ ತನ್ನ ಸಿಂಹಾಸನದಿಂದ. ಅದನ್ನ ಹಿಡ್ಕಿ ಪಟಕನ ಹಿಡಿದು ಹೀಗೆ ಜಳಪಿಸ್ಬಿಟ್ಟ. ಆ ಖಡ್ಗ ಮುರಿದೇ ಹೋಯ್ತು. ಅಲ್ಲಿ ಇವನು ಇಂಥ ಖಡ್ಗ ಮುರಿದ್ನಲ್ಲೋ, ಬರೀ ಜಳಪಿಸ್ದಾಗ ಅಂದವ ರಾಜ. ಅಂದು ಮತ್ತೊಂದು ಕೊಟ್ಟ. ಚಲೋ ಕೊಡ್ರಿ, ಚಲೋ ಕೊಟ್ಟ. ತೊಗೊಂಡು ಬಂದ. ಮರುದಿವಸ ಯುದ್ಧ ನಡೀತು, ಭಾಳ ಬೆಳೆಸೋದು ಬೇಡ. ನಡೀತಾವ ಬಂದ ಸರ್ದಾರ. ಬಂದ ಸರ್ದಾರ ಇವ ರಾಜ ಕೊಟ್ಟದ್ದು, ಆ ಸುಲ್ತಾನ ಕೊಟ್ಟದ್ದು ಖಡ್ಗ ಕೈಯಂದು ಬಿಟ್ಟು ನೆಲಕ್ಕೆ ಬಿದ್ದಂಗೆ ಮಾಡ್ದ ಇವ. ಯಾರು? ಸಂಕಣ್ಣ ನಾಯಕ. ಹಂಡೆ ಅರಸು ವಂಶಕ್ಕೆ ಸೇರಿದವ, ಇದು ಲಕ್ಷ್ಯ ಇರ್ಲಿ.
ಬಿದ್ದ. ಬಿದ್ದ ಕೂಡಿ ಸಿಕ್ತ ಚಾನ್ಸ್ ಅಂತವ ಮುಸ್ಲಿಂ ಸುಲ್ತಾನ ಖಡ್ಗ ತೊಗೊಂಡು ಬೀಸ್ತಾನ, ಹಿಂಗೆ ಉಳ್ಕೊಂಡು ಪಾರಾಗ್ತಾನೆ. ಪಾರಾಗಿ ತನ್ನ ನಡದಾಗ ಒಂದು ನಾಗಮುರುಗಿ ಖಡ್ಗ ಇರ್ತದೆ. ಆ ಖಡ್ಗ ತಕೊಂಡು ತನ್ನ ನಡದಾಗಿತ್ತದು, ಅದನ್ನು ತಗೊಂಡು ಯುದ್ಧ ಮಾಡಿ ಅವನನ್ನು ಕಟಂಜನದ ತನ್ನನ್ನು ಹಿಂದೆ ಒಯ್ದು ನಡು ಜನಿವಾರ ಹೊಡ್ತಾ ಎಳೆದು ಬಿಟ್ಟ, ಪಾರಾಗ್ಬಿಡ್ತು ಪೂರ, ಸತ್ತೇ ಬಿಟ್ಟವ ಅಲ್ಲಿ. ಆ ಕೈಯನ್ನು ಖಡ್ಗ ಬಿಟ್ಟ. ಆವಾಗ ಸುಲ್ತಾನ ಗೊತ್ತಾಯ್ತು, ಅವ ಏನು ಅನ್ಲಿಕತ್ತಾನ, ಅವ ಹಿಂದೆ ಸರಿಬೇಡ, ಹೊಡಿಯೋನು ಬಿಡಬೇಡ ಅಂತ ಒದರ್ಲಿಕತ್ತಾನ. ಇವ ಹೇಳ್ತಾನ, ಯಾರು ಸಂಕಣ್ಣ ನಾಯಕ, ಅಲ್ಲಿ ಮುಗಿದೋದಪ್ಪ ಅದು ಅವತಾರ ಅಂತ. ಮುಂದೆ ಒಂದು ಎರಡು ಕ್ಷಣಕ್ಕೆ ಅದು ಬೀಳ್ತದೆ. ನಾ ಇದನ್ನು ಯಾಕೆ ಹೇಳಿದೆ ಅಂದ್ರೆ, ಈಗಲೂ ಸಹಿತ ದಿಲ್ಲಿ ಒಳಗೆ ಕನ್ನಡದ ಓಣಿ ಐತಿ. ಯಾಕಂದ್ರೆ because of his name. ಈ ಏನು ಸಂಕಣ್ಣ ನಾಯಕ ಅಲ್ಲಿ ಹೋಗಿದ್ನಲ್ಲ, ಅಲ್ಲಿ ಸುಲ್ತಾನ್ ಜೋಡಿ ತೋರಿಸಿದ್ನಲ್ಲ ತನ್ನ ಸಾಮರ್ಥ್ಯವನ್ನು, ಅಲ್ಲಿ ಕನ್ನಡದ ಓಣಿ ಐತಿ. ಇದು ಹಂಡೆ ಅರಸು ವಂಶಕ್ಕೆ ಸೇರಿದ್ದು. ಇದು ಶಾಸನಗಳು ಹೇಳ್ತವ, ಆಮೇಲೆ ಬಟಾಂಗಿನಿ ಸಾಹಿತ್ಯನೂ ಹೇಳ್ತದ. ಆದರೆ ಕೆಲವರು ಇವನ್ನ ಯಾರನ್ನ, ಕೆಳದಿ ಅರಸರನ್ನು ನಮ್ಮ ಅರಸ ಅಂತ ಹೇಳ್ಕೊತಾರೆ. ಅದು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಒಟ್ಟು ಲಿಂಗಾಯತರ ಪೈಕಿ ಹೊಡೆದು ಬಿಡೋದು, ಏನು ತೊಂದರೆ ಇಲ್ಲ. ಆದರೆ ವಂಶಕ್ಕೆ ಸೇರಿದವ. ಇಂಥವು ಬಿರುದುಗಳು ಭಾಳ ಅದಾವ, ಇನ್ನೂ ಹೇಳೋ ಭಾಳ ಅದಾವ, ಸಮಯ ಇಲ್ಲ, ಬಿಡ್ತೀನಿ. ಆದರೆ ಇಷ್ಟು ಜನ ಕೂತು ಇಷ್ಟರೇ ಕೇಳಿದಿರಲ್ಲ, ಗಟ್ಟಿ ಕಾಳಗಳು ಕೇಳಿದಿರಲ್ಲ, ನಿಮ್ಗೆಲ್ಲರಿಗೂ.